ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕನ್ನಡ ರಾಜ್ಯೋತ್ಸವದ ಈ ನವೆಂಬರ್ ಮಾಸದಲ್ಲಿ ಕೇವಲ 1ನೇ ತಾರೀಕು ನಾವು ಒಂದಷ್ಟು ಸಂದೇಶಗಳನ್ನ ಕಳಿಸ್ಬಿಟ್ಟು ಕನ್ನಡಾಂಬೆಗೆ ಜೈ ಅಂತ ಹೇಳಿಬಿಟ್ರೆ ನಾವು ಕನ್ನಡಕ್ಕೆ ಗೌರವ ಕೊಟ್ಟಂತೆ ಆಗೋದಿಲ್ಲ. ಇದು ಒಂದು ದಿನದ, ಒಂದು ತಿಂಗಳ, ಒಂದು ವರ್ಷದ ಕಾರ್ಯಕ್ರಮ ಆಗಬಾರ್ದು. ಕನ್ನಡಿಗರಾದ ನಾವು ಪ್ರತಿದಿನ, ಪ್ರತಿ ಕ್ಷಣ ಕನ್ನಡ ನಾಡು ನುಡಿಗಾಗಿ ದುಡಿದಂತಹ ಮಹನೀಯರನ್ನ ಸದಾ ಸ್ಮರಿಸ್ಕೋಬೇಕು. ಅದು ನಿಜವಾಗ್ಲೂ ಕೂಡ ನಾವು ಅವರಿಗೆ ಕೊಡುವಂತಹ ಒಂದು ಗೌರವ ಆಗ್ತದೆ ಅಂತ ಹೇಳಿ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಜೀವನದಲ್ಲಿ ಒಂದು ರೋಚಕ ತಿರುವು ಅಂತ ಇದ್ದೇ ಇರುತ್ತೆ. ಯಾರು ಅದನ್ನು ಸಮರ್ಥವಾಗಿ ಬಳಸ್ಕೊಳ್ತಾರೆ ಅವ್ರ ಜೀವನದಲ್ಲಿ ಮತ್ತೆ ತಿರುಗಿ ನೋಡೋ ಪ್ರಶ್ನೆನೇ ಬರೋದಿಲ್ಲ. ಅಂಥದ್ದೇ ಒಂದು ತಿರುವು ಕನ್ನಡದ ಸುಪ್ರಸಿದ್ಧ ಕವಿಗಳು, ಯುಗದ ಕವಿ, ಜಗದ ಕವಿ, ವಿಶ್ವ ಮಾನವ ಕವಿ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಕುವೆಂಪು ಅವರ ಬದುಕಿನಲ್ಲೂ ಕೂಡ ಬಂದು ಹೋಗುತ್ತೆ. ಕುವೆಂಪು ಅವರಿಗೆ 19 ವರ್ಷದ ಪ್ರಾಯ, 1922ನೇ ಇಸ್ವಿ. ಆ ಸಂದರ್ಭದಲ್ಲಿ ಅವರ ಸ್ನೇಹಿತರು ಮತ್ತು ಅವರ ಉಪನ್ಯಾಸಕರ ಸಹಕಾರದೊಂದಿಗೆ ಬಿಗಿನರ್ಸ್ ಮ್ಯೂಸ್ ಅನ್ನುವ ಒಂದು ಇಂಗ್ಲಿಷ್ ಕವನ ಸಂಕಲನವನ್ನು ಪ್ರಕಟಣೆ ಮಾಡಿರ್ತಾರೆ. ಅದೇ ಸಂದರ್ಭದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಪ್ರೊಫೆಸರ್ ಕಸಿನ್ಸ್ ಅನ್ನುವರು ಐರಿಷ್ ದೇಶದಿಂದ ವಿಶೇಷ ಉಪನ್ಯಾಸ ಕೊಡಲಿಕ್ಕೆ ಅಲ್ಲಿಗೆ ಮೈಸೂರಿಗೆ ಬಂದಿರ್ತಾರೆ. ಇವರು ತಮ್ಮ ಕವನ ಸಂಕಲನವನ್ನ ಅವರಿಗೆ ಕೊಟ್ಟು ಅಭಿಪ್ರಾಯವನ್ನು ಕೇಳ್ತಾರೆ. ಪ್ರೊಫೆಸರ್ ಕಸಿನ್ಸ್ ಅವರು ಕುವೆಂಪು ಅವರು ಬರೆದಿರ್ತಕ್ಕಂತಹ ಆ ಇಂಗ್ಲಿಷ್ ಕವನ ಸಂಕಲನಗಳನ್ನು ಓದಿ ಅತ್ಯಂತ ಮೆಚ್ಚುಗೆಯ ಮಾತುಗಳನ್ನು ಹೇಳ್ತಾರೆ. ನೀವು ತುಂಬ ಚೆನ್ನಾಗಿ ಬರೆದಿದ್ದೀರಿ, ಆದರೆ ಇದನ್ನು ನಿಮ್ಮ ಮಾತೃಭಾಷೆಯಲ್ಲಿ ಬರೆದರೆ ಮತ್ತಷ್ಟು ಪರಿಣಾಮಕಾರಿಯಾಗಿ ಅರ್ಥಪೂರ್ಣವಾಗಿ ಬರಿಬಹುದು. ಇಂಗ್ಲಿಷ್ ಸಾಹಿತ್ಯ ರಚನೆ ಮಾಡಲಿಕ್ಕೆ ಆಂಗ್ಲರಿದ್ದಾರೆ. ನೀವು ಏನೇ ಬರೆದರೂ ಕೂಡ ಸೃಜನಶೀಲವಾಗಿ ನಿಮ್ಮ ಮಾತೃಭಾಷೆಯಲ್ಲಿ, ನಿಮ್ಮ ಹೃದಯ ಭಾಷೆಯಲ್ಲಿ ಬರೆದರೆ ಅದು ಇನ್ನಷ್ಟು ಮತ್ತಷ್ಟು ಪರಿಣಾಮಕಾರಿಯಾಗಿರುತ್ತೆ ಅಂತ ಹೇಳಿ ಸಲಹೆ ಕೊಡ್ತಾರೆ. ಆಗ ಕುವೆಂಪು ಅವರು ಮತ್ತೆ ಮರುಪ್ರಶ್ನೆಯನ್ನ ಮಾಡ್ತಾರೆ. ಅಲ್ಲ, ನಾನು ಕನ್ನಡದಲ್ಲಿ ಬರೆದರೆ ಇದನ್ನು ಯಾರು ಓದ್ತಾರೆ ಅಂತ ಹೇಳಿ. ಆಗ ಅವ್ರು ಹೇಳ್ತಾರೆ, ನಿನ್ನ ಕನ್ನಡದಲ್ಲಿ ನಿನ್ನ ಅಭಿವ್ಯಕ್ತಿಯನ್ನ ವ್ಯಕ್ತಪಡಿಸಿದ್ರೆ ಅದು ನಿಜವಾಗಲೂ ಕೂಡ ಪರಿಣಾಮಕಾರಿಯಾಗಿದ್ದರೆ ಬೇರೆ ಭಾಷೆಯವರೇ ಬಂದು ಅದನ್ನು ತಮ್ಮ ಭಾಷೆಗೆ ಭಾಷಾಂತರ ಮಾಡ್ಕೊಳ್ತಾರೆ. ಉದಾಹರಣೆಗೆ ಭಾರತದಲ್ಲಿ ಬಂಗಾಳಿ ಭಾಷೆ ಇತ್ತು ಅನ್ನೋದೇ ಯಾರಿಗೂ ಗೊತ್ತಿರಲಿಲ್ಲ. ಯಾವಾಗ ರವೀಂದ್ರನಾಥ್ ಠಾಗೂರ್ ಅವರು ಬಂಗಾಳಿ ಭಾಷೆಯಲ್ಲಿ ತಮ್ಮ ಸಾಹಿತ್ಯವನ್ನ ಪ್ರಕಟಣೆ ಮಾಡಲಿಕ್ಕೆ ಅಥವಾ ಬರೆಯಲಿಕ್ಕೆ ಆರಂಭ ಮಾಡ್ತಾರೋ ಆಗ ಇಡೀ ಜಗತ್ತಿಗೆ ಆ ಭಾಷೆ ಪರಿಚಯ ಆಗ್ತದೆ. ಆ ಕಾರಣಕ್ಕೋಸ್ಕರ ನಿನ್ನ ಭಾಷೆಯನ್ನು ಜಗತ್ತಿಗೆ ಪರಿಚಯ ಮಾಡಬೇಕಾದ್ರೆ ನಿನ್ನ ಮಾತೃಭಾಷೆಯಲ್ಲಿಯೇ ನೀನು ಅದನ್ನು ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡು. ನಿಜವಾಗಲೂ ಕೂಡ ನೀನು ಅದರಲ್ಲಿ ಫಲಪ್ರದವಾಗ್ತೀಯಾ ಅಂತಕ್ಕಂಥ ಸಲಹೆಯನ್ನು ಕೊಡ್ತಾರೆ. ಹಾಗೆ ಮುಂದುವರೆದು ಆ ಐರಿಷ್ ಕವಿ ಹೇಳ್ತಾರೆ ಕುವೆಂಪು ಕುರಿತು, ನೀನು ಅಡಿಯಿಂದ ಮುಡಿಯವರೆಗೆ ಸ್ವದೇಶಿ, ಆದರೆ ನಿನ್ನ ಕಾವ್ಯ ವಿದೇಶಿಯದ್ದಾಗಿದೆ. ಆದ್ದರಿಂದ ನೀನು ನಿನ್ನ ಕನ್ನಡ ಭಾಷೆಯಲ್ಲಿಯೇ ನೀನು ಅದ್ಭುತವಾಗಿ ಬರಿತೀಯ, ನಿನಗೆ ಆ ಸಾಮರ್ಥ್ಯವಿದೆ, ಅದನ್ನು ಬರೆದು ಇಡೀ ಜಗತ್ತು ತಿರುಗುವಂತೆ ಮಾಡು ಅನ್ನುವ ಸಲಹೆಯನ್ನು ಕೊಡ್ತಾರೆ. ಅವರ ಸಲಹೆಯನ್ನು ಧನಾತ್ಮಕವಾಗಿ ತೆಗೆದುಕೊಂಡ ಕುವೆಂಪು ಅವರು ಅತ್ಯಂತ ಅದ್ಭುತವಾಗಿ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ಮತ್ತೆಂದೂ ಕೂಡ ತಿರುಗು ನೋಡದಂಗೆ ಹೆಮ್ಮರವಾಗಿ ಬೆಳೀತಾರೆ. malegalalli madumagalu, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಎನ್ನುವ ಅದ್ಭುತ ಬೃಹತ್ ಕಾದಂಬರಿಗಳನ್ನು ರಚನೆ ಮಾಡಿ sriramayana darshanam ಎನ್ನುವ ಒಂದು ಅದ್ಭುತ ಕೃತಿಯನ್ನ ಈ ಜಗತ್ತಿಗೆ ಕೊಟ್ಟು ಕನ್ನಡ ಸಾರಸ್ವತ ಲೋಕದಲ್ಲಿ ಅಜರಾಮರವಾಗಿ ಉಳ್ಕೊಳ್ತಾರೆ. ಹೀಗೆ ನಮ್ಮ ಕವಿ ಕುವೆಂಪು ಅವರು ಆ ಐರಿಷ್ ಕವಿ ಹೇಳಿದಂತೆಯೇ ತಮ್ಮ ಬರವಣಿಗೆಯಿಂದ ಇಡೀ ಜಗತ್ತೇ ತಿರುಗು ನೋಡುವಂತೆ ಮಾಡಿಬಿಟ್ರು. ಜಗದ ಕವಿ, ವಿಶ್ವ ಮಾನವ ಕವಿಯಾಗಿ ಇತಿಹಾಸ ಪುಟಗಳಲ್ಲಿ ರಾರಾಜಿಸುವಂತಾದರು. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯುಳು ತೆಕ್ಕನೆ ಮೈ ಮರೆಯುವುದು ಎನ್ನುವ ಸಾಲಿನೊಂದಿಗೆ ಮನದುಂಬಿ ಹಾಡಿ ಕನ್ನಡಿಗರ ಹೃದಯವನ್ನ ಗೆದ್ದಿದ್ದಾರೆ. ಇವತ್ತು ಕುವೆಂಪು ಅವರು ವಿಶ್ವ ಮಾನವ ಗೀತೆಯನ್ನ ರಚನೆ ಮಾಡೋದ್ರೊಂದಿಗೆ ಎಲ್ಲರ ಮನೆ ಮಾತಾಗಿದ್ದಾರೆ. ಆತ್ಮೀಯರೇ, ಕುವೆಂಪು ಅವರು ಹೇಳಿದ ಇದೊಂದು ಸಾಲನ್ನ ನಾವು ಯಾರಾದರೂ ಮರೆಯಕ್ಕೆ ಸಾಧ್ಯನಾ? ನೂರು ಮತದ ಹೊಟ್ಟತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಹೊಟ್ಟತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ, ಓ ನನ್ನ ಚೇತನ. ಧನ್ಯವಾದಗಳು. ಮತ್ತೊಬ್ಬರು ಮಹನೀಯರೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Thank you. ನಮಸ್ಕಾರ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.